ಕೇಳೋ ಚಿತ್ತ ಕೊಟ್ಟ, ಬಾಳಪ್ಪನ ಕೇಳೋ ಚಿತ್ತ ಕೊಟ್ಟ, ನನ್ನ ತವರು ಮನೆ ಬೈಲ್ವಾಡ ಗಂಡನ ಮೆಟ.
ಏ ಬಾಳಣ್ಣ ಕೇಳೋ ಚಿತ್ತ ಕೊಟ್ಟ, ನೀನು ಬಾಳಪ್ಪನ ಕೇಳೋ ಚಿತ್ತ ಕೊಟ್ಟ, ನನ್ನ ತವರು ಮನೆ ಬೈಲ್ವಾಡ ಗಂಡನ ಮೆಟ್ಟ.
ಬಾಳಣ್ಣ ಕೇಳೋ ಚಿತ್ತ ಕೊಟ್ಟ, ಬಾಳಪ್ಪನ ಕೇಳೋ ಚಿತ್ತ ಕೊಟ್ಟ, ನನ್ನ ತವರು ಮನೆ ಬೈಲ್ವಾಡ ಗಂಡನ ಮೆಟ್ಟ.
ಆ ಇರಪಾಕ್ಷಿ ಬಸವಂತ ಮಯದುರ, ಇರಪಕ್ಷಿ ಬಸವಂತ ಮಯದುರ, ಲಗಳರಿರೆ ಆಗಬೇಕು ಪ್ರಾಣನಾಥ.
ವೀರಪಕ್ಷಿ ಬಸವಂತ ಮಯದುರ, ವೀರಪಕ್ಷಿ ಬಸವಂತ ಮಯದುರ, ನಗರಿರೆ ಆಗ್ಬೇಕು ಪ್ರಾಣೇನಾಥ.
ಆ ಇರಪಾಕ್ಷಿ ಬಸವಂತ ಮಯದುರ, ಇರಪಕ್ಷಿ ಬಸವಂತ ಮಯದುರ, ಲಗಳರಿರೆ ಆಗಬೇಕು ಪ್ರಾಣನಾಥ.
ವೀರಪಕ್ಷಿ ಬಸವಂತ ಮಯದುರ, ವೀರಪಕ್ಷಿ ಬಸವಂತ ಮಯದುರ, ನಗರಿರೆ ಆಗ್ಬೇಕು ಪ್ರಾಣೇನಾಥ.
ಆ ಬಾಳಣ್ಣ ಕೇಳೋ ಚಿತ್ತ ಕೊಟ್ಟ, ನೀನು ಬಾಳಪ್ಪಣ್ಣ ಕೇಳೋ ಚಿತ್ತ ಕೊಟ್ಟ, ನನ್ನ ತವರು ಮನೆ ಬೈಲ್ವಾಡ ಗಂಡನ ಮೆಟ್ಟ.
ಬಾಳಣ್ಣ ಕೇಳೋ ಚಿತ್ತ ಕೊಟ್ಟ, ಬಾಳಪ್ಪನ ಕೇಳೋ ಚಿತ್ತ ಕೊಟ್ಟ, ನನ್ನ ತವರು ಮನೆ ಬೈಲ್ವಾಡ.
ಹಾ. ಹೇಳ್ಬಣ್ಣ, ಹಿರ್ಪಕ್ಷಿ ಬಸವಂದ್ರ ಬಂದು ನನಗೆ ಮೈದುರ್ನಾಗಬೇಕು, ಆ ಲಗಳರೇರಿಯ ಬಂದು ನನಗೆ ಪ್ರಾಣಕಾಂತ ಆಗಬೇಕು.
ಹಾ. ಮೈದನ್ರ.
ನನಗೆ ಬಂದು ಗಂಗಾ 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 ಅಂತ ನೋಡ್ರಿ.
ಏನು ತಂಗಿ?
ಹಾ.
ಇನ್ನೂ ಒಂದು ಗಂಗಾದ್ರ ಗಂಗಾ ಗಂಗಾ ಅನ್ನೋದು ಭಾಳ ಬಂದಾರಿ ಮುಂದೆ.
ಹಾ. ಹೌದ್ರಿ.
ಪೂರ್ತಿ ಅಡ್ಡಾಸ್ ಹೇಳ್ಬೇಕು.
ಏನ್ ಬಣ್ಣ, ನನಗೆ ಬಂದು ಲಗಳರ ಗಂಗಾ ಲಗಳರ ಗಂಗಾ ಅಂತ ನೋಡ್ರಿ.
ಹಾ. ಏನು ತಂಗಿ?
ಹಾ ಹಾ.
ಲಗ್ನ ಗಂಗಾ ಭಾಳ ಚಲೋ ಆತು.
ಹೌದ್ರಿ.
ದಾರಿ ಬಿಟ್ಟಿದ್ರೆ ಹೋಗುವ ತಂಗಿ ನಾವು.
ಅಣ್ಣ, ಇಷ್ಟೆಲ್ಲ ಕೂನ ಗುರ್ತಾಗಿರೋಕೆ ಏನ್ರಿ ಕಾರಣ?
ಏನು ತಂಗಿ, ಇಷ್ಟೆಲ್ಲ ಕುರ ಅಂತ ಕೇಳ್ತೇನ?
ಹೌದ್ರಿ.
ಏನು ತಂಗಿ?
ಹಾ.
ಊರಾಗ ಒಂದ್ ನಂಬಿ ಇರ್ಬೇಕಂತ, ಕೈಯಾಗ ಒಂದ್ ತಂಗಿ ಇರ್ಬೇಕಂತ, ಮನ್ಯಾಗ ಏನಂತ ಕೇಳ್ಬೇಕು, ತಂಗಿ ಇರ್ಬೇಕಂತ.
ನಂಬಿಗಿರ್ಬೇಕು, ಕೈಯಾಗ ಒಂದ್ ತಮಿಗಿರ್ಬೇಕು. ಹಾ ಹಾ ಹೌದ್ರಿ.
ದಾರಿ ತಪ್ಪೇರೆ ಈ ಮನಿಗೆ ಹೋದಂಗ ಆದ್ರ ಒಂದ್ ಬೈ ತಂಬಾಕ, ಒಂದು ಚರಿ ನೀರು ಕೊಟ್ಟಾಳ ಆಸೆ ನೋಡುವ.
ಹಾ. ಬಂದ್ರ ಹೋ ಹೋ. ಹೌದೇನ್ರಿ ಅಣ್ಣ?
ಹಾ.
ನೀವು ಅಕಸ್ಮಾತ್ ಅರಬಾವಿಗೆ ಬಂದ್ರಿ ಒಂದು ಚರಿಗೆ ನೀರ ಒಂದು ಬತ್ತಿ ತಂಬಾಕ ನಾನಾದ್ರೂ ಕೊಡ್ತೇನ್ರಿ.
ಹಾ. ಹಾ.
ನೀವಾದ್ರೂ ಹೋಗಿ ಬರ್ತೀರಲ್ಲ ಅಣ್ಣ?
ಹಾ.
ಹೋಗಿ ಬರ್ರಿ.
ಹಾ.
ಏನು ಸಂಘ, ಏನು ಸಂಗಣ,
ಗುರಪ್ಪ ಅಣ್ಣಪ್ಪ ಕಣದಾಳೆ ಅವರು ನಮ್ಮ ಸೇವೆ ನೋಡಿ 100 ರೂಪಾಯಿ ಕೊಡ್ತಾರೆ. 100ಲ್ಲ 1000 ತಿಳಿ ಅವ್ರಿಗೆ ತುಂಬ ಋಣ. ಕಸ್ತೂರಕ್ಕ ಬಡಿಗೇರ ಅವರು 50 ರೂಪಾಯಿ ಕೊಡ್ತಾರೋ, 50ಲ್ಲ 50,000 ತಿಳಿ ಅವ್ರಿಗೆ ತುಂಬ ಋಣ ಇದ್ದೀನಿ. ಏನು ಹೇಳುವ ಅಣ್ಣ ಪಾದ ಕೆಲಸ ತೋಡ್ಗ.
ಏನು ಸಂಗಣ, ಆಕಿ ಗುಣ ಅರ್ಥ ಕೇಳಬೇಡಿ.
ಹಾ. ಹಾ.
ಈರ್ಯಾ ಪಕ್ಷಿ ಬಂದ ಈ ಪಕ್ಷಿ ಬಸವ ಬಂದ ಬೈದೂರ ಆಗ್ಬೇಕ.
ಹಾ.
ಈರ್ಯಾ ಬಂದ ಆಕಿ ಪ್ರಾಣ ಕಾತಾರ.
ಹಾ.
ಆಕಿಗೆ ಬಂದು ಲಗೇರ್ ಗಂಗಾ ಲಗೇರ್ ಗಂಗಾ ಅಂತಾರ.
ಅರ್ಥ ಏನು ಹೇಳುವ ಅಣ್ಣ?
ಹಾ ಹಾ,
ಲಗಳೂರು ಗಂಗಾ ಅವ್ರು ಭಾಳ ಚಲೋ ಆತು. ಗೆಳ ಮಾತಾಡೋದು ಕೇಳ್ತಾನ.
ಏನ್ ಸಲ ಚಂದ ಹೇಳೋದು ನಂಗೆ. ಸಾಸ್ ಮಾಡಿ ವರ್ಷ ತಗೋರಪ್ಪ ಅಂದ್ರೆ ತಗೋ. ಸಾಸ್ ಮಾಡಿ ಗೊತ್ತಾಗಿ, ಸಾಸ್ ಮಾಡಿ ವರ್ಷ ಗೊತ್ತಾಗಿಲ್ಲ. ನಾ ಮಾತು ಕೇಳೋದ್ರ ಮುಂದೆ ತಗೋರಪ್ಪ. ಅದತ್ತು ಸಾಸ್ ಮಾಡಿ ತಗೋ.
ಸಾಯ್ತಿನ ಉಪವಾಸ ಗಂಗಾನ ಮೇಲ ಆಗತ್ತು ನನ್ನ ಮನಸ್ಸ.
ಇಲ್ಲೋ ಬಾಳ ನನ್ನ ದ್ಯಾಸ, ಸಾಯ್ತಿಲ್ಲ ಉಪವಾಸ, ಗಂಗಾನ ಮೇಲೆ ಆಗೇತು ನನ್ನ ಮನಸ.
ಬಳ ನನ್ನ ದ್ಯಾಸ ಸಾಯ್ತಿನ ಉಪವಾಸ ಗಂಗಾನ ಮೇಲ ಆಗತ್ತು ನನ್ನ ಮನಸ್ಸ.
ಇಲ್ಲೋ ಬಾಳ ನನ್ನ ಧ್ಯಾಸ, ಸಾಯ್ತಿನ ಉಪವಾಸ, ಗಂಗಾನ ಮೇಲೆ ಆಗೇತು ನನ್ನ ಮನಸ.
ಅಕ್ಕಿ ಮನಸ್ಸ ಆಗ್ತಾಳ ಕೈವಾಸ ಹಿಂಗಾದರ ಖುಷಿಯಾತು ನನ್ನ ಮನಸ್ಸ.
ಆಟವು ವಾಸ, ಹಿಂಗಾದ್ಮೇಲೆ ಆಗೇತು ನನ್ನ ಮನಸ.
ಮನಸ್ಸ ಏನ್ ಸಾಸು ಮಾಡಿ ಹೊಡ್ಸೋ ಬಳ ಅಕ್ಕಿ ಮನಸ್ಸ ಆಗ್ತಾಳು ಕೈವಾಸ ಹಿಂಗಾದರ ಖುಷಿಯಾತು ನನ್ನ ಮನಸ್ಸ.
ಅಕ್ಕಿ ಕನಸ ಆತಾವು ಕೈವಾಸ, ಹಿಂಗಾದರ ಖುಷಿಯಾತು ನನ್ನ ಮನಸ.
ಗಂಗಿ ಕನಸ ಜೀವದಾಗ ಇಲ್ಲೋ ಸೊಗಸ ಹರ್ಕೊಂಡು ಬಿದ್ದಂಗ.
ಅಕ್ಕಿ ಕನಸ ಸೊಗಸ, ಹಿಂಗಾದರ ಆಯಿತು ನನ್ನ ಮನಸ.
ರಾತ್ರಿ ಹಗಲಿ ಬೀಳ್ತಾವೋ ಗಂಗಿ ಕನಸ ಜೀವದಾಗ ಇಲ್ಲೋ ಸೊಗಸ ಹರ್ಕೊಂಡು ಬಿದ್ದಂಗ.
ರಾತ್ರಿ ಹಗಲಿ ಬೀಳತಾವೋ ಗಂಗಿ ಕನಸ, ಜೀವದಾಗ ಇಲ್ಲೋ ಸೊಗಸ, ಹಿಂಗಾದರ ಆಯಿತು ಎನ್ನ ಮನಸ.
ಗಂಡ ಮೆಟ್ಟ ಗದಗಿನ ಶಾಪೂರ ಬಸವಣ್ಣ ದೇವರ ಆತ ಹೋಗಿ ಮಾಡುವೆ ನಮಸ್ಕಾರ.
ಗಂಡ ಮೆಟ್ಟ ಗದಗಿನ ಶಾಪೂರ ಬಸವಣ್ಣ ದೇವರ, ಅದಕ್ಕೋಗಿ ಮಾಡುವೆ ನಮಸ್ಕಾರ,
ಅಕ್ಕನ ಹೋಗಿ ಮಾಡುವೆ ನಮಸ್ಕಾರ.
ಅದಕ್ಕೋಗಿ ಮಾಡುವೆ ನಮಸ್ಕಾರ.
ಏನಿಲ್ಲ ಅಣ್ಣ, ನಾಡ್ ತಿಳಿತೋಡ.
ಹಾ, ಏನು ಸಂಗಣ್ಣ, ನೀ ಏನು ಕಲ್ಲಾಗ ಗುಂಡಿ ಹೊಡೆದಂಗಾತು, ಏನು ಗೊತ್ತಾಗಿಲ್ಲ, ಚಂದ ಹೊಡೆದಿಲ್ಲ
ಹಾ, ಏನ್ ಗೊತ್ತಾಗ್ಲಿಲ್ಲ. ಏನಿಲ್ಲ ಅಣ್ಣ, ಮನೆ ಕಡೆಯಲ್ಲಿ ಹುಡುಗ ನನ್ನ ದ್ಯಾಸ, ಆ ಗಂಗಾಳ ಮೇಲೆ ಆಗೈತೆ ನನ್ನ ಮನಸ್ಸ.
ಹಾ ಹಾ
ಇದ್ರಲ್ಲ ರಾತ್ರಿ ಹಗಲು ಬೀಳ್ತಾವ ಆ ಗಂಗಿ ಕನಸ, ಜೀವದಾಗ ಎಲ್ಲ ಸೊಗಸ ಹರ್ಕೊಂಡು ಬಿದ್ದಂಗ ಆಗ್ತೈತೋ ಕೈಲಾಸ.
ಹಾ ಹಾ ಹಾ
ಏನಿಲ್ಲ ಅಣ್ಣ, ಸಾಸ್ ಮಾಡಿಬಾರ್ದು ಸಕ್ಕಿ ಮನಸ ಆಗ ತಾಳ ಕೈವಾಸ, ಹಿಂಗಾದ್ರೆ ಖುಷಿ ಆಯ್ತು ಹುಡುಗ ನನ್ನ ಮನಸ.
ಹಾ ಹಾ.
ಏನಿಲ್ಲ ಅಣ್ಣ, ಏನಾರು ಮಾಡಕ್ಕೆ ಕೈವಾಸ ಮಾಡ್ಕೊಂಡು ಹೋಗಿಲ್ಲ.
ಏನು ಸಂಗಣ್ಣ, ಇದಕ್ಕೆ ಬಂದು ನನಗೇನು
ಹಾ, ಏನಿಲ್ವ ಅಣ್ಣ, ಏಳು ಹಣ್ಣು ಏಳು ಕಣ್ಣ ಬೆಳಕ ಬಿತ್ತ ಭೂಮಿಯಲ್ಲಿ ಮಲ್ಲಿಗುವ ಚೆಲ್ಲಗಾತ ಹುಡುಗ ಚೆಲ್ಲಾಪಿಲ್ಲಿ. ಅಕ್ಕೆನ ನೋಡಿದಾಗಿಂದ ನನ್ನ ದೇವ ಸಮಾಧಾನ ಇಲ್ಲ. ಏನ್ರ ಮಾಡಕ್ಕೆ ಕೆಲಸ ಮಾಡ್ಕೊಂಡು.
ಏನು ಸಂಗಣ್ಣ, ನಿನ್ನ ಕುಂಡತನ ಮಾಡಂಗನ
ಹಾ, ಹೇಳಿ ಅಣ್ಣ, ಇದೇನು ಕೊಡ್ತಾರಲ್ಲ ಪದ ಹಾಕೊಂಡು ಪದ. ಏನಿಲ್ಲ ಭಾಳ ಚಂದ ಹೇಳ್ತಾಳ.
ಆಗದು ಎಲ್ಲ ಆಗೋ.
ಆಗದು ನನ್ನ ಕೈಲೆ ಸಂಗಾಪನ, ಆಗದು ನನ್ನ ಕೈಲೆ,
ಆಗದು ಎನ ಕೈಲೆ ಸಂಗಾಪನ, ಆಗದು ಎನ ಕೈಲೆ,
ಆಗದು ನನ್ನ ಕೈಲೆ ಸಂಗಾಪನ, ಆಗದು ನನ್ನ ಕೈಲೆ.
ಆಗದು ಎನ ಕೈಲೆ ಸಂಗಾಪನ, ಆಗದು ಎನ ಕೈಲೆ.
ತನ್ನ ಕೈನಲ್ಲೋ ನಿನ್ನ ನನಗ
ಬೇಡದವನ ಮಗ ಬೇಡದ ಆಗದಯನ ಕೈಲೆ ಸಂಗಾಪನ, ಆಗದಯನ ಕೈಲೆ.
ಬಾಳೆನ ಮಾಡತ್ತೆ ಕುಂಟಲತನ.
ಬಡವಪ್ಪ ಬಾಳ್ಯಾನನ ಮಾಡತಿ ಕುಂಟಲತನ.
ಬಡವಪ್ಪ ಬಾಳೆನ ಮಾಡತ್ತೆ ಕುಂಟಲತನ.
ಬಡವಪ್ಪ ಬಾಳ್ಯಾನನ ಮಾಡತಿ ಕುಂಟಲತನ.
ಆಗದು ಎನ್ನ ಕೈಲೆ ಸಂಗಪ್ಪನ, ಆಗದು ನನ್ನ ಕೈಲೆ.
ಆಗದಯನ ಕೈಲೆ ಸಂಗಾಪನ, ಆಗದಯನ ಕೈಲೆ.
ಡಾಕ್ಟರ್ ನೆಟ್ಕೊಂಡು ನೋಡ್ತಾವಲ್ಲ ಅಷ್ಟೇ.
ಬೆದರಿತ್ಲ ಸರಿ.
ಬೆದಿರ್ ದಾಟ ಬೆದಿರ್ನಾಗ ಆತ್ಮ. ಹಾ, ಇರ್ಲಿ, ಹೇಳ ಏನಾತ?
ಏನೇನು ಸಂಗಣ?
ಹಾ.
ಬಡವಪ್ಪ ಬಳೆಣ ಮಾಡ್ತಿ ಕುಂಟ ಸರ.
ಹಾ. ಹಾ.
ರಗಡ ಕೆಟ್ಟ ಸುಳ್ಳು ಮಕ್ಕಳ ಕೊಟ್ಟವ್ರು ಬಿಡ್ತಾರ.
ಹಾ. ಹಾ.
ಕಡದ ಹಾಕ್ಯಾರ ನನ್ನ.
ಹಾ.
ನನ್ನ ಕೈಲಿ ಆಗಂಗಿಲ್ಲ.
ಏನಿಲ್ಲ ಅಣ್ಣ, ಇದು ಎಂತ ಕೆಲಸ ತಿಳ್ಕೊಂಡೆ ಹುಡುಗ?
ಏನ ಸಂಗಣ, ಇದು ಕುಂಟಲ್ತನ ಕೆಲಸ ಬರೋದು.
ಹಾ, ಏನಿಲ್ಲ ಬರೋಣ, ಇದೇನು ಕೊಡ್ತಾನಲ್ಲ.
ಹಾ.
ಒಂದೂರ ಹೆಣ್ಣು ಇರ್ತೈತಿ, ಮತ್ತೊಂದೂರ ಗಂಡ ಇರ್ತೈತಿ.
ಹಾ.
ಅವನ ಹಿಡ್ದು ಕೂರ್ಸ್ಬೇಕಾದ್ರೆ ನಾಲ್ಕು ಮಂದಿ ಹಿರಿಯರ್ ಬೇಕಾಗತ್ತೆ.
ಹಾ, ಬೇಕಲ್ಲ.
ನಾಲ್ಕು ಮಂದಿ ಕೆಲಸ ನೀವು ಒಬ್ಬ ಮಾಡತ್ತೆ ಅಂದಾಗ ಇದೊಂದು ವಕೀಲ ಅಂತ ಹೋಗಿಲ್ಲ.
ಹಾ. ಏನು ಸಂಗಣ, ಈ ನನಗೆ ಸರಳ ಅನಿಸೈತಿ ನಿನಗದ?
ಹಾ. ಹಾ.
ನನಗೆ ಸರಳ ಇಲ್ಲವ.
ಹಾ.
ಅಲ್ಲಿ ಕ್ವಾಡ್ಲೈತೆ.
ಹಾ.
ಇಲ್ಲಿ ಹೊಸ ಹವಾ ಚಕ್ಕಂತ ಬಡಿಗೈತಿ ಇಲ್ಲಿ.
ಹಾ, ಹೆಂಗ್ ಮಾಡವ?
ಹಾ, ನನಗೆ ಹೊಸಾಕ್ ಸುದ್ದಿ ಹತ್ರ ಬಡಿಗೆ ಬರುತ್ತೆ, ಅವ್ರ ಸುದ್ದಿ ಹತ್ರ ಕ್ವಾಡ್ಲಿ ಬರ್ತೈತೆ.
ಹಾ, ಮುಂದ್ ಮಾಡ ಹಂಗ.
ಇದ್ರಾಗ ನಾ ಹೆಂಗ ಪಾರ ಇಲ್ಲಿ?
ಹಾ, ನೀ ಹೆಂಗ್ ನಿನಗೆ ಗೊತ್ತಲ್ಲ.
ನೋಡೋಣ ಮನುಷ್ಯ.
ಏನೇ ಬೇಡ, ಹಂಗೆ ಮಾಡ್ಬೇಡ.
ಹಾ.
ಸಾಕ, ಹೋಗಿ ಬರುಗಳ.
ಹಾ, ಇಲ್ಲಿಗೆ ಹೋಗಿ ಬರ್ತಾರೋ, ಸ್ವಲ್ಪ ಹೋಗುವ ಹಾದಿಯಲ್ಲಿ ಹೇಳುವಂತಾರ.
ಹಾ. ಏನಿಗೆ ಬಾಳಣ್ಣ,
ಹಾ.
ಏನಿಗೆ ಬಾಳಣ್ಣ, ಹೋಗಿ ಅಂಜಿಕೆ ಹೇಳ್ಬೇಕಣ್ಣ.
ಹಾ. ಹಾ.
ಏನಿಗೆ ಬಾಳಣ್ಣ, ಮತ್ತೆ ಹೇಳ್ತ ಕೇಳ್ತಾರ ಅವು.
ಹಾ, ಚಂದವಾಗಿ ಹೇಳ್ತಾರ. ಬಳೆ ಹಿಡಿಯೋ ಬಡಿ.
ಏನ್ ಹೇಳ್ತಾರ?
ಬಾಯ ಬಡಿಗೆ.
ನಾಗ.
ಅಕ್ಕಿ ಮಾತು ಸೋನೇನ. ಪ್ಯಾಟಿ ನಡು ಪ್ಯಾಟಿ ಕೂಟಿನೋಳು ಗುಡಿಯಕ್ಕೆ ಗೊಂಬೆದಾನ.
ನಡು ಪ್ಯಾಟಿ ನಡು ಪ್ಯಾಟಿ ಕೂಟಿನಲ್ಲಿ ಗುಡಿಯೈತ ಗೊಂಬಿದಾನ.
ನಡು ಪ್ಯಾಟಿ ನಡು ಪ್ಯಾಟಿ ಕೂಟಿನೋಳು ಗುಡಿಯಕ್ಕೆ ಗೊಂಬೆದಾನ.
ನಡು ಪ್ಯಾಟಿ ನಡು ಪ್ಯಾಟಿ ಕೂಟಿನಲ್ಲಿ ಗುಡಿಯೈತ ಗೊಂಬಿದಾನ.
ಮಣಿಯಾಯ್ತು ಲಗಳೆರದಾನ.
ಆತರ ಚೈತ ಪೋಜು ಕಟ್ಟಿ ಮಡಿಯೈತ ಲಗಲೇರೆ ದಾನ.
ಪೋಸ್ಗಟ್ಟಿ ಮಣಿಯಾಯ್ತು ಲಗಳೆರದಾನ.
ಆತರ ಚೈತ ಪೋಜು ಕಟ್ಟಿ ಮಣಿಯೈತ ಲಗಲೇರೆ ದಾನ.
ಬಾಗಿಲ ಮುಂದ, ಅಕ್ಕಿ ಬಾಗಿಲ ಮುಂದ ಕೂನ ಹಿಡಿಯೋ ಗಿಡ
ಆಕಿ ಬಡ್ಡಿ ಗುರ್ತ ಆಕಿ ಬಡ್ಡಿ ಗುರ್ತ ಕೂನ ಹಿಡಿಯೋ ಲಗೇತು ಲಂಗಲೇದಾನ.
ಕಂಗೆಂದ.
ಆಕಿ ಬಡ್ಡಿ ಗುರ್ತ ಆಕಿ ಬಡ್ಡಿ ಗುರ್ತ ಕೂನ ಹಿಡಿಯೋ ವೇತು ತೆಂಗಿಂದಾನ.
ಗಿಡ ಏನೋ ಒಂದ ದೊಡ್ಡ ಪಾರಿವಾಳ.
ಪೋಜು ಕಟ್ಟೆ ಗುಡಿಯಟ್ಟು ಪಾರಿವಾಳಾನ.
ಅಕ್ಕಿ ಕೂನ ಹಿಡ್ದ ಹೋಗಿ ಬಾರೋ ಇರುವಂದ ಮನೆ ಪಣತಾನ.
ಆತರ ಕೋಣ ಹಿಡ್ದೆ ಆಕಿ ಕೋಣ ಹಿಡ್ದ ಹೇಳಿ ಕುಡಿಯಟ್ಟು ತಂಗಿಂದಾನ.
ಕೂನ ಹಿಡ್ದ, ಅಕ್ಕಿ ಕೂನ ಹಿಡ್ದ ಹೋಗಿ ಬಾರೋ ಲಗಳ್ಯಾರ ಮಣಿತನ ಕಾಣ.
ಆತರ ಕೋಣ ಹಿಡ್ದ ಆತರ ಕೋಣ ಹಿಡ್ದ ಹೋಗಿ ಬಾರೋ ಲಗಳರ ಮಣಿತನ ಕಾನ.
ಏನು ಹೇಳುವ ಅಣ್ಣ, ನಾಳೆ ತಿರುವೆ ದೊಡ್ಡ.
ಹಾ, ಏನು ಸಂಗಣ್ಣ, ನೀ ಹೇಳಿ ತಿಳಿಬೇಕಲ್ಲ, ಚಂದವಾಗಿ ಹೊಡೆದು ಹೇಳ್ರ, ನನಗೂ ತಿಳಿತಿ, ಖುದ್ದು ಜನಕ್ಕೆ ತಿಳಿತೈತಿ.
ಹಾ ಹಾ ಏನು ಹೇಳುವ ಅಣ್ಣ, ಬಾಳೆ ಹಿಡಿ ಬಡ್ಡಿ ಗುರ್ತ ಅಕ್ಕಿ ಮಾರಿ ಓಣೈತಿ, ನಡು ಪ್ಯಾಟಿ ಕೂಟಿನಲ್ಲಿ ಗುಡಿಯಾಕಿ ಬಂಬಿದ, ಅದರ ಹಚ್ಚಿಗೆ ಪೋಜಿಗಟ್ಟಿ ಮಣಿಯೈತಿ ಲಗಳೇರ್ದ.
ಹಾ ಹಾ
ಗಂಗಿಗಾದ್ರೆ ನಿಂಗೆ ನೀನು ನಾಲ್ಕು ಮಂದಿ ಹೇಳ್ತಾರೆ ಅವರು.
ಹಾ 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 ಹಾ.
ಅದ್ರೊಳಗೆ ಆರು ಸೋಂಗ ಈರೇನು ಹೆಚ್ಚು ಬಾಳ್ ನೆವಳ ಅಕ್ಕಿ ಕೂಣ ಗುರ್ತ ತಿಳ್ಕೊಂಡ ನೀ ಯಾರು ಲಘು ಬೇಕು ಬರ್ಬೇಕು ಕೊಡೋಗಿಲ್ಲ.
ಏನು ಸಂಗಣ್ಣ, ಇವೆಲ್ಲ ಹೇಗೆ ಬರೋಬರಿ?
ಹಾ ಹಾ
ಮಾರ್ಕೆಟ್ ಮುಂದೆ ಮನೆ ಇದ್ದಿದ್ದು ಬರೋಬರಿ, ಅವ್ರ ಮನೆ ಮುಂದೆ ತೆಂಗಿನ ಇದ್ದು ಬರೋಬರಿ, ಹತ್ರ ಮ್ಯಾಲ ಒಂದು ಕಾಯಿ ಕೇಳಿದ್ರೆ ಅದು ಬರೋಬರಿ.
ಅದು ಬರಬರಿ, ಅದು ಬರಬರಿ, ಅದು ಬರಬರಿ. ಮತ್ತೆ ಅದದ್ದೇನೀಗ?
ಏನು ಸಂಗಣ್ಣ, ನಾನು ಇಲ್ಲಿಂದ ಅಲ್ಲಿಗೆ ಹೋಗೋರಿಗೆ ಆ ಕಾಯಿ ಎಲ್ಲಿ ಕೂತಿತ್ತು ಪಾಡ್ ಜೇರ್ ಕರ್ತಾ ಗಿಡ ಗಿಡ ಹಾಕೋತಾರೆ ಬಡ್ಡಿ.
ಹಾ ಹಾ ಪಾಡ. ಹಾ ಏನು ಹೇಳುವ ಅಣ್ಣ, ಹಾರಿ ಹೋದ ಪಾರಿವಾಳ ಅವಲ್ಲ, ಆರು ಗುಣಗಳು ಅಳದಂತಾವ, ಮೂರು ಗುಣ ತಿಳಿದಂತ ಪಾರಿವಾಳ ಅವು.
ಹಾ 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 ಹಾ.
ಅವೇನ ಹಾರಿ ಹೋಗಕ್ ಸದ್ದಿಲ್ಲ, ಅದ್ರ ಗುರುತಾಡ್ಕೊಂಡು ಹೋಗ್ಬೇಕು ಗೆಳೆಯ.
ಏನು ಸಗಣ ಹಾಕಾಗಲ್ಲ ಇಲ್ಲ ಅಂದ್ರೆ ನಾನು ಹೋಗಿ ಬರ್ತಾನೆ, ನೀರು ಹೋಗಿ ಸರಿ ಅಂತ.
ಹಾ ಹಾ, ಏನ್ ನಿನ್ಗೇನ್ ಗುರ್ತಾಡ್ ಕೊಡ್ಲಿ ಹಂಗ ಹೋಗ್ತ?
ಏನು ಸಂಗಣ ಆ ಗುರ್ತಾರ ಕೊಡೋತಾರ ಹಾ
ಹಾ, ಹೇಳಿ ಅಣ್ಣ, ಮನೆ ಮೆಡಿಕಲ್ ಬಂದಾಗ ಅವರು ಸರಿ ಸಿಕ್ಕೈತೆ ನನಗೆ.
ಹಾ ಹಾ
ಆ ಸರಿಗೆ ಕೊಟ್ಟ ಆ ಗಂಗಾ ಮನಸ್ಸು ಮಾಡ್ಸ್ಕೊಂಡ್ ಬರ್ಬೇಕು ಗೆಳೆಯ.
ಹಾ ಹಾ ಕೊಡೋ.
ಹೋಗಿ ಬರ್ತೀಯ ಗೆಳೆಯ? ತೊಗೊಳತ್ತಾರ ಸರಿಗೆ. ಏನ್ ಹೇಳ ಅಣ್ಣ, ಸಾಟ್ನ ಹೋಗ್ಬೇಕು, ಪಟ್ನ ಬರ್ಬೇಕ.
ಹಾ
ಯಾಕಂದ್ರ ಮತ್ತ ಅಲ್ಲಿ ಮಾತಾಡ್ಕೊಂಡ್ ಕೂತಿ, ನೀ ಅಲ್ಲೇ ಕೂತೀನ ಅಲ್ಲೇ ಕೂತೀನೋ, ಸಾಟ್ನ ಹೋಗಿ ಪಟ್ನ ಬರ್ಗಯ.
ಹಾ. ಮಾರ್ಕೆಟ್ ಬಂದು ಮಣಿ ಹತ್ತ, ಇದೊಂದು ಮಣಿ ತೆಂಗಿನ ಆಗತ್ತ. ಇದು ಕಾಸ್ರ ನಗರ ಇನ್ನೊಂದು ಮಣಿ ಮಾರಾಯಣ ಎಂತವ್ರ ಮನ್ಯಾಗ ಕೈ ಹಾಕಿದೆ. ಊರಾಗ ಪುಂಡ್ರ ಪುಡಾರಿ ಅಂದ್ರ ಅವ್ರ ನೀ ಅಂತ ಬಿಡ. ನಾವು ಹೋಗಿ ಸಿಕ್ಕರೆ ಹೇಳ್ಕೊಂಡು ನನಗೆ ತಿಳಿವತ್ತು ಇರ್ಲಿ. ಯಾಕಾಗ ಸರಿ ಸಾರ್ ಹೇಳೋದು ಅಲ್ಲಿವರೆಗೆ ಹೋಗಿ ಬಂದ್ರ ಸಾಸಿದ್ರೆ ಮಾತು ಮಾತಾಡೋದು ಸಾಸ್ತರ ನಮ್ಮ ಮನೆಗೆ ಬಂದು ಬಿಡೋದು.
ಅವು ಗಂಗ
ಸಿದ್ದಪ್ಪನ ಮುತ್ತಂಟಿ ಇವರು 5 ರೂಪಾಯಿ ಕೂಡ ತುಂಬಾ ಹೊರ ಹೋಗ್ತೀನಿ.
ಚೈತನ್ ನಮ್ಮ ಹಳ್ಯಾಣ ಚೈತನ್ ಕಮ್ತಿ ಅವರು ನಮ್ಮ ಸೇವೆ ನೋಡಿ ಒಂದ್ 100 ರೂಪಾಯಿ ಕೊಡ್ತಾರೆ. ನೂರಲ್ಲ ಸಾವಿರ ತಿಳು ಅವ್ರು ತುಂಬ ರಾಣ ಇದ್ದೇನೆ. ಏನ್ ಹೇಳಿ ಹೋಗಿ ಬಂದೇನೋ?
ಅವು ಗಂಗ ಅಡಿಯನ ಮನೆಯಾಗ, ಅವು ಗಂಗ ಅಡಿಯನ ಮನೆಯಾಗ, ಬಾರವ್ವ ಬಾಳ ಬಂದದ ಹೊರಗೆ, ಮಾತೊಂದ ಹೇಳುದತ್ತೆವ ನಿನಗೆ. ಅವು ಗಂಗ ಅಡಿಯನ ಮನೆಯಾಗ, ಅವು ಗಂಗ ಅಡಿಯನ ಮನೆಯಾಗ, ಬಾರವ್ವ ಬಾಳ ಬಂದನ ಹೊರಗೆ, ಮಾತೊಂದ ಹೇಳುದತ್ತೆವ ನಿನಗೆ. ಬಡತನ ಕಾಡತವ ನನಗೆ, ಬಡತನೆ ಕಾಡತವ ನನಗೆ, ಅದಕ್ಕಾಗಿ ಬಂದಿನ ಕೊಡ ವಚನ, ಮಂದ್ಯಾಗ ಮಾಡಬೇಡ ಅಪಮಾನ. ಬಡತನ ಕಾಡತವ ನನಗೆ, ಬಡತನೆ ಕಾಡತವ ನನಗೆ, ಅದಕ್ಕಾಗಿ ಬಂದಿನ ಕೊಡ ವಚನ, ಮಂದ್ಯಾಗ ಮಾಡಬೇಡ ಅಪಮಾನ. ಇಬ್ಬರು ಇಲ್ಲವ ಈ ಮಾತ, ಇಬ್ಬರು ಇಲ್ಲವ ಈ ಮಾತ, ಮಾತ ಅಪಮಾನ. ಇಲ್ಲವ ಈ ಮಾತ, ಇಬ್ಬರು ಇಲ್ಲವ ಈ ಮಾತ, ಮಾತ ಅಪಮಾನ.
ಆಲೆಲೆ ಏನು ಅವಸರ ತಂಗಿ ಗಂಗನ ಮನೆಗೆ ಬಂದಂತೆ ಆಯ್ತು. ಲೀಸಿ ಲೀಸಿ ಒಳಗೆ ಹೊರ ಏನು ತಿಳ್ಕೊಂಡಾರು ದೊಡ್ಡವ್ರ ಮನಿ ಇಲ್ಲೇ ಕರೆದ ಮಾತು ಕೇಳಿದ್ರ ಆತು. ಏನು ಮಾತು ತಂಗಿ ಗಂಗವ್ವ ಮನ್ಯಾಗಿದ್ರೆ ಹೊರಗೆ ಬರೋದಾಗಿ ನಾವು.
ಹಾ, ಹೊರಗ್ ಬಂದ್ರ ಯಾರಪ್ಪ ಇವ್ರ?
ಏನು ತಂಗಿ ಹೊರಗೆ ಬಂದು ಗುರ್ತಾಡಿ ತಂಗಿ ನಾವು.
ಕಟ್ಟಿಗೆ ತಂದ್ರ ಕಟ್ಟೆ ಮ್ಯಾಗ ಇಟ್ಟು ಹೋಗಂದ್ರಾಗ್ರಿ.
ಏನು ತಂಗಿ ಕಟ್ಟಿಗೆ ತರಾಕ ನಾನು ಗುಡದಾರಿ ಬ್ಯಾಡ್ರವಲ್ಲ, ಹೊರಗೆ ಬಂದು ಗುರ್ತಾಡಿ ತಂಗಿ ನಾವು.
ಹಾ, ಹಾಗಾದ್ರೆ ಅರಿವಿ ತಂದ್ರಲ್ಲ ಇಟ್ಟು ಹೋಗಂದ್ರಾಗ್ರಿ.
ಏನು ತಂಗಿ ಅರಿವಿ ತರಾಕ ನಾನು ಅಗಸ್ರವಲ್ಲ, ಹೊರಗೆ ಬಂದು ಗುರ್ತಾಡಿ ಅಂತ.
ಸಿದ್ದಾರ್ಥ ಮಾವ ಮುತ್ನಾಳೆ 50 ರೂಪಾಯಿ ಕೊಟ್ಟಿದ್ರೆ ಅವ್ರಿಗೆ ತುಂಬಾ ಬರುತ್ತೆ. ಮುಟ್ನಪ್ಪ.
ಚೇತನ್ಯನ ಕಮತೆ ಇವರು ಕೂಡ ಕಲಾ ಕಾಣಿಕೆಯಾಗಿ 101 ರೂಪಾಯಿ ಕೊಟ್ಟಿರ್ತಾರೆ. ಆ ಮಾನ್ಯರಿಗೆ ತುಂಬಾ ಆಭಾರಾಗಿರುತ್ತೇನೆ. ಆ ಯಾರಪ್ಪ ಎನ್ನ ನೀನ ಇಲ್ಲಿ ತನ ಬಂದ ಕರುಣವೇನ, ಇಲ್ಲಿ ತನ ಬಂದ ಕರುಣವೇನ, ಗುರತ ನಮಗೇನ,
ಗುರತ ನಮಗೆ ಏನ, ಗುರತ ನಮಗೆ ಏನ,
ಗುರತ ನಮಗೇನ, ಗುರತ ನಮಗೇನ,
ಗುರತ ನಮಗೆ ಏನ, ಗುರತ ನಮಗೆ ಏನ,
ನಿನ್ನೆ ಸೋಮವಾರ ದಿನ ಪ್ಯಾಟ್ಯಾಗ ಭೇಟಿಯಾಗಿದ್ದ ನೀನ, ಜಾತ್ರೆ ಒಳಗ ಭೇಟಿಯಾಗಿದ್ದ ನೀನ, ಬಾಳನ ಹವದೇನ,
ಬಾಳನ ಹವದೇ ಏನ, ಬಾಳನ ಹವದೇ ಏನ,
ಹೇಳ್ರಿ. ಬಾಳನ ಹವದೇನ, ಬಾಳನ ಅವದೇನ.
ಬಾಳನ ಹವದೇ ಏನ, ಬಾಳನ ಹವದೇ ಏನ.
ಆ ಬಾಳಪ್ಪ ಒಳಗ ಬಣ್ಣದ ಮನಿ ಕೊಂಡಿ ಬುಡಗ, ಬಣ್ಣದ ಮನಿ ತವರ ಕೊಂಡಿ ಬುಡಗ, ಅಂಜಿಕೆ ನಮಗೆ
ಅಂಜಿಕೆ ನಮಗೆ ಏನ, ಅಂಜಿಕೆ ನಮಗೆ ಏನ.
ಅಂಜಿಕೆ ನಮಗೆ ಭಯವು ನಮಗೆ.
ಅಂಜಿಕೆ ನಮಗೆ ಏನ, ಭಯವು ನಮಗೆ ಏನ.
ಏನ್ ಬಣ್ಣ ಅಣ್ಣ, ಈ ತಂಗಿ ಮನೆಗೆ ಅಣ್ಣ ಬಾಳ ಉಸುಕು ಬಂದರೆ ಒಂದು ಚರ ನೀರು ಕೊಡ್ತೇನೆ ಅಣ್ಣ, ನೀವು ಅದ್ರ ಕೈಕಾಲ ಮಾಡಿ ತಗೊಂಡು ಒಳಗೆ ಬರೋಂದ್ರಾಗ್ರಿ.
ಹಾ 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 ಅವ್ರ ತೆಗಿ ತೊಳ್ಕೊತೀವಿ ನಾವು.
ಹಾಗಾದ್ರೆ ಅಣ್ಣ, ಇದೇ ನಡಮನೆಯಲ್ಲಿ ನಾನು ಅದ್ರ ಬಣ್ಣದ ಮನೆ ಯಾವ್ದು ಇಟ್ಟು ಬರ್ತೇನೆ ಅಣ್ಣ, ಅದ್ರ ಮೇಲೆ ಕೊಂಡ್ರಿಪ್ಪ.
ಹಾ
ಏನ್ ಬಣ್ಣ, ನಿಮ್ಮ ಸಂಬಂಧ ನಾನಾದ್ರೂ ಊಟಕ್ಕಾದ್ರೂ ಇಡುತ್ತೇನೆ. ಊಟ ಮಾಡೋದ್ರಾಗ್ರಿ. ಅಣ್ಣ, ಊಟ ಆದ್ರೆ ಇನ್ ಮುಂದೆ ತಲುಬ್ರಿ ಪಾನ್ ಪಟ್ಟಿ ಬ್ರಿಸ್ಟಾಲ ಸಿಗರೇಟ ತೋರಿಪ.
ಹಾ ತಂಗಿ ಕೊಡುವ ತಂಗಿ ನಾವು.
ಅಣ್ಣ, ಊಟ ಅಂತ ಬಾಜರಾಯ್ತು, ತಲಬಂತು ಜೋರ್ದಾರಾಯ್ತು.
ಹಾ ಹಾ
ಇನ್ ಮುಂದೆ ನಮ್ಮ ಮನೆಗೆ ನೀವು ಬರ್ಬೇಕಾದ್ರೆ ಅಣ್ಣ ಹಂಗ ಬರುವಂತ ಮನುಷ್ಯ ಅಲ್ಲ, ಏನಾದ್ರೂ ಒಂದು ಕಾರಣ ಇದ್ದಾಗ ಬಂದಿರ್ಬೇಕು.
ಹಾ ಏನು ತಂಗಿ, ಈಗ ಸೋಮವಾರ ಬಸವಂತ ಜಾತ್ರೆ ಹೋಗಿಕೊಂಡು
ಹಾ ಹೌದ್ರಿ.
ಏನು ತಂಗಿ, ನಿನ್ನ ಮೋತಿಯಾಗ ಕಮಲತ್ತೆ ಭಾಳ ಕಳ ಕಳ ಅಂತಿತ್ತು.
ಹಾ ಹಾ ಹಾ
ಏನು ತಂಗಿ, ಈಗ ನಿನ್ನ ಮೋತಿಯಾಗ ಸಪ್ಪಾಗೈತಿ ಹೇಳು ತಂಗಿ.
ಯಾಕಂದ್ರ ಆ ಜಾತ್ರೆಯಲ್ಲಿ ನನ್ನ ಕೊಳ್ಳಾಗಿರುವಂತಹ ಸೇರ್ ಬಂಗಾರ ಸರಿಗೆ ಕಳೆದು ಹೋದ್ರಿ, ಅದಕ್ಕ ಮಾರಿ ಸ್ವಲ್ಪ ಸಪ್ಪಗಾಗ್ಯಾರ ನೋಡ್ರಿ.
ಹಾ ಹಾ ಏನು ತಂಗಿ, ಅದು ನಮಗೆ ಸಿಕ್ಕೈತಿ ನೋಡು.
ಹಾ ಅಣ್ಣ, ಸರಿಗೆ ನಿಮಗ ಸಿಕ್ಕತಿ ಅಣ್ಣ, ಬಾಳ್ ಚಲೋ ಆತ್ರಿ, ನನ್ನ ಸರಿಗೆ ಕೊಡೋಂತ್ರಾಗ್ರಿ.
ಹಾ ಏನು ತಂಗಿ, ಅದು ನನಗೆ ಸಿಕ್ಕಿಲ್ಲ, ನನ್ನ ಜೀವನ ಸಂಗಡ ಸಿಕ್ಕೈತಿ.
ಹಾ ಮತ್ರಿ ಸಂಘ ಸಿಕ್ಕತಿ.
ಹೌದು.
ಹಾ ಹಾ ಹಾಗಾದ್ರ ಅವ್ರಿಗೆ ಒಂದೆರಡು ಮಾತು ಹೇಳಿ ಅಣ್ಣ ಸರಿಗೆ ಇಸ್ಕೊಂಬ ನನ್ನ ಕೈಯಾಗ ಕೊಡುವಂತ್ರಾಗ್ರಿ.
ಏನು ತಂಗಿ, ನನ್ನೊಂದು ಮಾತದೆ ಅದನ್ನ ಕೇಳ್ರ ನಿನ್ನ ತಂಗಿ ಹಂಗ ಕೊಡಿಸ್ತ ನೋಡು.
ಹಾ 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 ಏನ್ಪ ಅಣ್ಣ, ಅದು ಯಾವ ಮಾತ್ರಿ?
ಏನು ತಂಗಿ, ನನ್ನ ಜೀವ ಸಂಗಡ ಮನ್ಸು ಹೋಗಿ ಎರಡು ಪಾಡ್ಬೇಡಿ, ಅವನ್ ತಿನ್ನೋದು ನೀನ್ ತಿನ್ನೋದು, ಅವನ ಮನ್ಸನ್ ಮೇಲೆ
ಹಾ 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 ಹೌದ್ರಿ. ಹಾ
ತಂಗಿ ನೀ ಮಾಡ್ಕೋತೇನಪ್ಪ ಅಂದೆ
ಅಣ್ಣ, ಅಂದ್ರೆ ಇದೇ ಮಾತು ಹೇಳಕ್ ಬಂದಿರಿ?
ಹೇಳ್ತಾ
ಹೇಳ್ರಿ.
ಎರಡು ಪಾನ್ ಬಿಡಿ, ಅವನ್ ತಿನ್ನೋದು ನೀನನ್ ತಿನ್ನೋದು.
ಹಾ ಹಾ.
ಅವನ ಮನ್ಸದ ಮೇಲೆ ಕೂತು ನಾಲ್ಕು ಮಾತು ಮಾತಾಡುದು.
ಹಾ ಹಾ.
ಎದ್ದು ಬರುತ್ತೆ ಎಲ್ಲೆಡಕ್ಕೆ ಉಳಿದು ಬಂದ್ಬಿಡುದು.
ಹೌದ್ರಿ? ಆಹಾ, ನೋಡ್ರಿ, ನಮ್ಮ ಬಾಳಪ್ಪನವರ ಬುದ್ಧಿವನ ಮನುಷ್ಯ ಅಂತ ಹೇಳಿ ಮನೆಗೆ ಬಂದ ಕೂಡಲೇ ಮಾನ ಮನಸ್ಸನ್ನು ಮಾಡಿ ಬೇಕಾದ ಅಡಿಗೆ ಮಾಡಿ ಊಟಕ್ಕೆ ಹಾಕಿನಿ. ಆದ್ರೆ ಊಟ ಮಾಡಿ ಹಂಗ ಹೋಗುವಂತ ಮನುಷ್ಯ ಅಲ್ಲಿ ಉಂಡು ಮಾಡಿ ಜಂತಿ ಅನ್ಸಾವದಿ. ಏನ್ ಬಣ್ಣ ಇದ ಮಾತು ಹೇಳಕ್ ಬಂದಿಯಲ್ಲ ಅನ್ನ ಹೇಳ್ತೇನೆ ಕೇಳು.
ಏನು ಮತ್ತೆ ಚಂದ ಹೇಳ್ತಾರೆ.
ಆ ಏ ಬಾಳಣ್ಣ ಕಲತ ಕುಂಡಲ ದಾನ, ಏ ಬಾಳಣ್ಣ ಕಲತ ಕುಂಡಲ ದಾನ.
ಏ ಬಾಳಣ್ಣ ಕಲತೋ ಕುಂಟಲೆ ತಾನ. ಏ ಬಾಳಣ್ಣ ಕಲತೋ ಕುಂಟಲೆ ತಾನ.
ಏ ಬಾಳಣ್ಣ ಕಲತ ಕುಂಡಲ ದಾನ, ಏ ಬಾಳಣ್ಣ ಕಲತ ಕುಂಡಲ ದಾನ.
ಏ ಬಾಳಪ್ಪನ ಕಲತೋ ಕುಂಟಲೆ ತಾನ. ಏ ಬಾಳಣ್ಣ ಕಲತೋ ಕುಂಟಲೆ ತಾನ.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ
ಕುಂಟಲತನ ಮಾಡುವಕ್ಕಿಂತ ಕೂಲಿ ಮಾಡುವುದಲ್ಲೇ ಸಾಯೇ.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದಲೇಸ.
ಕುಂಟಲತನ ಮಾಡುವಕ್ಕಿಂತ ಕೂಲಿ ಮಾಡುವುದಲ್ಲೇ ಸಾಯೇ.
ಕಲತ ಕುಂಡಲ ದಾನ, ಏ ಬಾಳಣ್ಣ ಕಲತ ದಾನ.
ಏ ಬಾಳಪ್ಪನ ಕಲತೋ ಕುಂಟಲೆ ತಾನ. ಏ ಬಾಳಣ್ಣ ಕಲತೋ ಕುಂಟಲೆ ತಾನ.
ಮಿಸಿ ಹೊತ್ತ ಗಂಡಸನಾಗೆ ಮಾಡಬಾರ್ದ ಕುಂಡಲತನ.
ಮಿಸಿ ಹೊತ್ತ ಗಂಡಸನಾಗೆ ಮಾಡಬಾರದು ಇಂಥ ಕೆಲಸ.
ಮಿಸಿ ಹೊತ್ತ ಗಂಡಸನಾಗೆ ಮಾಡಬಾರ್ದ ಕುಂಡಲತನ.
ಹೊತ್ತ ಗಂಡಸನಾಗೆ ಮಾಡಬಾರದು ಇಂಥ ಕೆಲಸ.
ಕಲತ ಕುಂಡಲ.